ಕೃತಯುಗದಲ್ಲಿ ನೂರಲ್ಲಿ ನೂರು ಪರ್ಸೆಂಟ್ ಮನುಷ್ಯರು ಸತ್ಯವಂತರಾಗಿದ್ದರು. ಅದೇ ತ್ರೇತಾಯುಗಕ್ಕೆ ಬರುವಾಗ ಅದೆಷ್ಟೋ ಆಯುಷ್ಯ ಕಮ್ಮಿ ಆಯ್ತು, ನೂರು ಹೋಗಿ ಎಪ್ಪತ್ತೈದು ಆಯ್ತು, ನೂರು ಹೋಗಿ ಎಪ್ಪತ್ತೈದು ಪರ್ಸೆಂಟ್ ಆಯ್ತು. ದ್ವಾಪರಕ್ಕೆ ಬರುವಾಗ ನೂರು ಹೋಗಿ ಐವತ್ತಾಯ್ತು.
ದ್ವಾಪರ.
ಈ ಕಲಿಯುಗದಲ್ಲಿ ಈಗ ಇಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಇದ್ದೇವೆ. ಆಗ ಎಪ್ಪತ್ತೈದು ಪರ್ಸೆಂಟ್ ಇದೆ ಅಲ್ವಾ, ಸುಳ್ಳೇ ಇದೆ.
ಹ್ಮ್.
ಎಪ್ಪತ್ತೈದು ಪರ್ಸೆಂಟ್ ನೆಗೆಟಿವ್ ಇದೆ, ಮತ್ತೆ ಪಾಸಿಟಿವ್ ಹೇಗೆ ಕೆಲಸ ಮಾಡೋದು? ನೆಗೆಟಿವ್ ಶಕ್ತಿ ಭಯಂಕರವಾಗಿದೆ, ಬೃಹದಾಕಾರವಾಗಿ ಬೆಳೆದಿದೆ ಈ ಕಲಿಯುಗದಲ್ಲಿ. ಎಲ್ಲ ಆಲೋಚನೆಗಳೆಲ್ಲ ಬೇರೆ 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 ಅಲ್ವಾ? ಅದು ಕಲಿಯುಗ. ಈ ಕಲಿದೇವನ ಆಟ. ಈ ಕಲಿದೇವ ಯಾರನ್ನೂ ಸರಿಯಲ್ಲಿ ಬಿಡುವುದಿಲ್ಲ. ಆ ಸತ್ಯವಂತನನ್ನು ಕೂಡ ಸುಳ್ಳುನನ್ನಾಗಿ ಮಾಡಿಬಿಡ್ತಾನೆ, ಒಳ್ಳೆಯವನನ್ನು ಕೂಡ ಕೆಟ್ಟವನಾಗಿ ಮಾಡ್ತಾನೆ. ಅದೇ ಕಲಿಯ ಕೆಲಸ, ಅದೇ ಕಲಿಯ ಕೆಲಸ. ಕಲಿಯುಗದ ಸ್ಥಿತಿಯನ್ನು ನೋಡಿದ್ರೆ ಯಾರು ಒಪ್ಪಿಕೊಳ್ಳಲಿಕ್ಕಿಲ್ಲ. ಕಲಿಯುಗದ ಸ್ಥಿತಿ, ಕಲಿಯ ಸ್ಥಿತಿಯಾಗಿ
ಹ್ಮ್.
ಅದೊಂದು ಶಕ್ತಿ ಕಲಿ ಅಂತ ಹೇಳಿ. ಕಲಿದೇವ ಅಂದ್ರೆ ಅದೊಂದು ಕಾಲ ಪುರುಷನ ಇನ್ನೊಂದು ರೂಪ ಅದು. ಈ ಕಾಲದಲ್ಲಿ ಇದನ್ನ ಮಾಡಿಸಿಯೇ ಮಾಡಿಸ್ತೇನೆ ಅಂತೆ, ಸತ್ಯವಂತರ ಮನಸ್ಸನ್ನು ಹಾಳು ಮಾಡ್ತೇನೆ, ಸತ್ಯವಂತರನ್ನು ಬೆಳಿಲಿಕ್ಕೆ ಬಿಡುವುದಿಲ್ಲ ಎಂಬ ವರವನ್ನು ಪಡ್ಕೊಂಡು ಬಂದಿದ್ದಾನೆ ಅಂತ ಪುರಾಣದಲ್ಲಿ ಹೇಳ್ತಾರೆ.
ಹ್ಮ್.
ಅದು ಒಂದು ರೀತಿ ನೋಡೋ ಸತ್ಯ ಅಂತ ಅನಿಸ್ತದೆ. ಹೌದಲ್ವ? ಈಗ ನಡೆಯುದು ಕೂಡ ಅದುವೇ ಅಲ್ವಾ? ಈಗ ಯಾರನ್ನು ಒಳ್ಳೆಯವರು ಯಾರನ್ನು ಕೆಟ್ಟವರು ಅಂತೇಳಿ ಹೇಳಲಿಕ್ಕೆ ಆಗುದಿಲ್ಲ. ಯಾರಿಗೂ ಕೂಡ ನಂಬಿಕೆ ಇಲ್ಲ, ಯಾರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ಗಂಡನ ಮೇಲೆ ಹೆಂಡತಿಗೆ ನಂಬಿಕೆ ಇಲ್ಲ, ಹೆಂಡತಿ ಮೇಲೆ ಗಂಡನಿಗೆ ನಂಬಿಕೆ ಇಲ್ಲ, ಮಕ್ಕಳಿಗೆ ತಂದೆ ಮೇಲೆ ನಂಬಿಕೆ ಇಲ್ಲ, ಅಪ್ಪನಿಗೆ ಮಕ್ಕಳ ಮೇಲೆ ನಂಬಿಕೆ ಇಲ್ಲ.
ಮಕ್ಕಳ ಅಪ್ಪನ ಮಕ್ಕಳ
ಯಾವ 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 ರೀತಿಯಲ್ಲಿ ಇರ್ತದೆ ಈಗ ನಂಬಿಕೆ ಎಂಬ ವಿಚಾರವಿಲ್ಲವಲ್ಲ. ದೇವರಲ್ಲಿ ಕೂಡ ನಂಬಿಕೆ ಇಲ್ಲ ಅಲ್ಲ. ಇದು ಈ ದೇವಸ್ಥಾನ ಒಳ್ಳೇದ, ಈ ದೇವಸ್ಥಾನದ ಒಳ್ಳೇದ, ಆ ಗುರುಗಳು ಒಳ್ಳೆಯವರ, ಈ ಗುರುಗಳು ಒಳ್ಳೆಯವರ, ಈ ಗುರುಗಳಲ್ಲಿ ಪವರ್ ಉಂಟಾ, ಆ ಗುರುಗಳಲ್ಲಿ ಪವರ್ ಉಂಟಾ, ಈ ದೇವಸ್ಥಾನಕ್ಕೆ ಹೋದ್ರೆ ಬೇಗ ಆಗ್ತದೆ, ಆ ದೇವಸ್ಥಾನಕ್ಕೆ ಹೋದ್ರೆ ಬೇಗ ಆಗ್ತದೆ. ಅಲ್ಲಿ ಸಹ ಕನ್ಫ್ಯೂಷನ್. ಲಕ್ಷ್ಮೀನಾರಾಯಣನ ನಂಬುದ ಅಲ್ಲ ಉಗ್ರ ನರಸಿಂಹನನ್ನು ನಂಬುದ, ಅಲ್ಲ ಶ್ರೀಕೃಷ್ಣನ್ ನಂಬುದ, ರಾಮನನ್ನು ನಂಬುದ, ಅಲ್ಲ ಅಲ್ಲನನ್ನು ನಂಬುದ, ಯೇಸುವನ್ನು ನಂಬುದ, ಅಲ್ಲ ಬುದ್ಧನನ್ನು ನಂಬುದ, ಅಲ್ಲ ಸಿಕ್ಕನನ್ನು ನಂಬುದ, ಯಾರನ್ನು ನಂಬುದು? ಇದೆಲ್ಲ ಕಲಿಪುರುಷನ ಆಟ. ಈ ಕಲಿಪುರುಷನ ಆಟದಲ್ಲಿ ಈ ಕಲಿಪುರುಷನ ಆಟದಲ್ಲಿ ಬಹಳ ಸೂಕ್ಷ್ಮದಲ್ಲಿ ಸೂಕ್ಷ್ಮವಾಗಿದ್ರೂ ಅವನು ಬಿಡುವುದು. ಈ ಸತ್ಯವನ್ನು ತಿಳಿದವರು ಉಂಟಲ್ಲ, ಸುಮ್ಮನೆ ಕೂತ್ಕೊಳ್ತಾರೆ, ನಮಃ ಶಿವಾಯ ಅಂತ. ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಅವನ ಮುಂದೆಲ್ಲ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಯಾರನ್ನು ಕೂಡ ಅವನು ಏನೆಲ್ಲ ಮಾಡಿಬಿಡ್ತಾನೆ ಅಂತ. ಮೇಲೆ ಇದ್ದನನ್ನು ಕೆಳಗೆ ಹಾಕಿಬಿಡ್ತಾನೆ, ಕೆಳಗಿದ್ದನ್ನು ಮೇಲೆ ತಗೊಂಡೋಗಿರ್ತಾನೆ. ಅಷ್ಟು ಸುಲಭ ಅದು. ಅದೇ ವಚನದಲ್ಲೆಲ್ಲ ಹೇಳಿದೆ ಶರಣರಲ್ಲಿ, ಮುಂದೆ ಮುಂದೆ ಬರುವ ಕಾಲದಲ್ಲಿ ಸತ್ಯವಂತರಿಗೆ ಈ ಪ್ರಪಂಚದಲ್ಲಿ ಸ್ಥಳವೇ ಇರುವುದಿಲ್ಲ ಅಂತ ಹೇಳಿ. ಸತ್ಯವಂತರಿಗೆ ಪ್ರಪಂಚದಲ್ಲಿ ಸ್ಥಳ ಇರುವುದಿಲ್ಲ ಅಂತ ಹೇಳಿದ್ರೆ ಈ ಕಲಿಪುರುಷ ಬಿಡುವುದಿಲ್ಲ, ಓಡಿಸ್ತಾನೆ ಓಡಿಸ್ತಾನೆ ಓಡಿಸ್ತಾನೆ, ಓಡಿಸಿಕೊಂಡೇ ಹೋಗ್ತಾನೆ. ಒಂದು ಸಲ ಒಬ್ಬನನ್ನು ನೋಡಿದರೆ ಮತ್ತೆ ಅವನಿಗೆ ತೃಪ್ತಿ ಆಗುವವರೆಗೆ ಅವನು ಬಿಡುವುದಿಲ್ಲ, ಸಮಾಧಾನ ಆಗ್ಬೇಕು ಅವನಿಗೆ, ಅಪ್ಪ ನನ್ನ ಕೆಲಸ ಮುಗೀತು ಅಂತ ಹೇಳಿ. ಅವನಿಷ್ಟೇ ನಿಯಮ ಅನುಷ್ಠಾನ ಪೂಜೆ ಪುನಸ್ಕಾರ ಮಾಡ್ತಾನೆ, ಅವನನ್ನು ಹೋಗಿ ನೋಡ್ತಾನೆ. ಆ ನೋಡಿ ಏನಾದ್ರು ಇವನನ್ನು ಸ್ವಲ್ಪ ಮುಟ್ಟಬೇಕು ಅಂತ ಆಗುವಾಗ ಇದೊಂದು ಉದಾಹರಣೆ ಹೇಳುದು, ಅರ್ಥ ಆಯ್ತಲ್ಲ. ಆ ಮುಟ್ಟಬೇಕಂತ ಆಗಿ ಅವನು ಯಾವುದೋ ಒಂದು ರೀತಿಯಲ್ಲಿ ಮುಟ್ಟುತ್ತಾನೆ. ಮುಟ್ಟಿ ಎಲ್ಲ ಅಲ್ಲಿ ಹಾಳು ಮಾಡಿ ಏನೆಲ್ಲ ಮಾಡಿ ಗಜಿ ಬೀಜಿ ಗಜ ಬಜ ಮಾಡಿ ಅವನನ್ನೊಂದು ಈ ಪ್ರಪಂಚದಲ್ಲಿ ಒಂದು ಕೆಟ್ಟ ವ್ಯಕ್ತಿಯನ್ನಾಗಿ ತೋರಿಸಿ ಅವನನ್ನು ಯಾರು ನಂಬದಾಗೆ ಮಾಡಿ ಯಾವುದೋ ಒಂದು ರೀತಿಯಲ್ಲಿ ಮಾಡಿ ಅವ ತೃಪ್ತಿ ಪಡ್ತಾನೆ. ಅವ ನನ್ನ ಕೆಲಸ ಮುಗಿತು, ಇನ್ನಿಲ್ಲಿಂದ ಮುಂದೆ ಹೋಗ್ಬೋದು. ಇದೊಂದು ಉದಾಹರಣೆ. ಅದು ಒಂದು ವ್ಯಕ್ತಿಗೆ ಆಗುದಲ್ಲ, ಅದು ಹೋಲ್ಸೇಲ್ ಆಗಿ ಆಗುದು, ಟೋಟಲ್ ಆಗಿ ಆಗುದು. ಅಂಡ್ ಹೀಗೆ ಹೋಗಿ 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 ಎಲ್ಲ ಹೋಗಿ ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಅನಾಹುತ ಆಗಿ ಎಲ್ಲವೂ ನಾಶ ಆಗಿ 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 ಅದರಲ್ಲಿ ಕೊನೆಗೆ ಒಂದು ಐದು ಭಾಗ ಸತ್ಯವಂತರು ಉಳಿತಾರೆ. ಅರ್ಥ ಆಗ್ತದೆ? ಆ ಐದು ಭಾಗದಿಂದ ಪುನಃ ಜನರೇಷನ್ ಸ್ಟಾರ್ಟ್ ಆಗ್ತದೆ. ಅದು ಸತ್ಯವಂತರೇ ಆಗಿರ್ತಾರೆ. ಅವ್ರು ಇದೆಲ್ಲ ನೋಡಿರ್ತಾರೆ. ಈಗೆಲ್ಲ ಈಗೆಲ್ಲ ಮುಗಿಯುವುದಿಲ್ಲ, ಇದು ಎಷ್ಟೋ ವರ್ಷ ಹೋಗಬೇಕು, ಕೋಟಿ ವರ್ಷ ಲಕ್ಷ ವರ್ಷ ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಇಷ್ಟು ಲಕ್ಷ ಅಷ್ಟು ಲಕ್ಷ ಇಷ್ಟು ಸಾವಿರ ಅಂತೇಳಿ. ಯಾವುದು ಸತ್ಯ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೆಲ್ಲ ನಡೆದ್ರೆ ಸತ್ಯ ಆಗ್ತದೆ ಅಂತ ಹೇಳುದು ಅಲ್ವಾ. ಈಗ ನಾನು ಹೇಳ್ಬೋದು ಇಷ್ಟು ವರ್ಷದಲ್ಲಿ ಆಗ್ತದೆ ಅಂತ, ಇನ್ನೊಬ್ಬ ಹೇಳ್ತಾನೆ ಅಷ್ಟು ವರ್ಷದಲ್ಲಿ ಆಗ್ತದೆ ಅಂತ. ಯಾರಿಗೆ ಪರ್ಫೆಕ್ಟ್ ಆಗಿ ಲೆಕ್ಕ ಗೊತ್ತುಂಟು ಇಷ್ಟೇ ವರ್ಷದಲ್ಲಿ ಆಗ್ತದೆ ಅಂತ ಹೇಳಿ. ಅಷ್ಟು ಲೆಕ್ಕ ಪರ್ಫೆಕ್ಟ್ ಆಗಿ ಗೊತ್ತಿದ್ರೆ ಎಲ್ಲ ವಿಷಯನ ಹೇಳ್ಬೋದಲ್ಲ. ನಾಳೆ ಭೂಕಂಪ ಆಗುವುದನ್ನು ಹೇಳ್ಬೋದು ಅಲ್ವಾ, ಒಂದು ನೀರಿನಲ್ಲಿ ಬರೋ ಅನಾಹುತವನ್ನು ಹೇಳ್ಬೋದು, ಯಾವ್ದಾವ್ದು ರೀತಿಯಲ್ಲಿ ಹೇಳ್ಬೋದಲ್ಲ. ವಿಜ್ಞಾನದಲ್ಲಿ ಹೇಳ್ತಾರೆ ನಾಳೆ ಮಳೆ ಬರ್ತದೆ ಜೋರಾಗಿ ಅಂತ, ಆ ದಿನ ಮಳೆ ಬರ್ತದೆ, ಜಾಗ್ರತೆ ಆಗಿ ಅಂತ ಹೇಳ್ತಾರೆ. ಆ ದಿನ ಏನೂ ಆಗುದಿಲ್ಲ ಅಲ್ವಾ, ಸತ್ಯ ಹೇಳುದು. ಈಗ ಮೊನ್ನೆ ಒಂದು ಬಂತು ಮೈಸೂರಲ್ಲಿ ಜೋರು ಮಳೆ ಆಗ್ತದೆ ಮೂರು ದಿನ ಅಂತ, ಆ ದಿನ ಮಳೆಯೇ ಇಲ್ಲ ಆಯ್ತು ಮೂರು ದಿನ.
ಐದು ದಿನ ಕಂಟಿನ್ಯೂಸ್.
ಕೊನೆಗೆ ಹೇಳ್ತಾರೆ ಒಂದು ಸೂಚನೆ, ಮುನ್ಸೂಚನೆ, ಹೀಗೆ ಆಗ್ಬೋದು ಏನು ಅಲ್ವಾ. ಇಷ್ಟೆಲ್ಲ ಟೆಕ್ನಾಲಜಿ ಇದ್ದು ಇಷ್ಟೆಲ್ಲ ವಿಷಯವನ್ನು ಸತ್ಯ ಸತ್ಯ ತಿಳಿಯುವ ವಿಜ್ಞಾನದಲ್ಲೇ ಹೇಳುದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಆಗ ಒಂದು ವ್ಯಕ್ತಿ ಕಣ್ಣು ಮುಚ್ಚಿ ಕೂತೊಳಗೆ ಎಷ್ಟು ಹೇಳುವಾಗ ಎಷ್ಟು ವ್ಯತ್ಯಾಸ ಆಗ್ಬೋದು. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಒಂದಕ್ಕೊಂದು ಸೇರಿಸಿಕೊಂಡು ಕಣ್ಣು ಮುಚ್ಚಿಕೊಂಡು ಕೂತಂಡ ಕೂಡಲೇ ಎಲ್ಲ ಗೊತ್ತಾಗುದಿಲ್ಲ.
ಕಣ್ಣು ಮುಚ್ಚಿ ಕೂತ್ಕೊಂಡ ಕೂಡಲೇ ನಾಳೆ ಹೀಗೆ ಆಗ್ತದೆ, ನಾಳ್ದು ಹಾಗೆ ಆಗ್ತದೆ, ಈ ಪ್ರಕೃತಿ ವಿಚಾರ ಗೊತ್ತಾಗುದಿಲ್ಲ. ಕಣ್ಣು ಮುಚ್ಚಿ ಕೂತುಕೊಳ್ಳುವ ಕಣ್ಣಿನ ಒಳಗೆ ನಮ್ಮ ಅಂತರ್ಜ್ಞಾನದಲ್ಲಿ ಏನೆಲ್ಲ ಕಾಣ್ತದೆ ಅದನ್ನೆಲ್ಲ ಜೋಡಣೆ ಮಾಡಲಿಕ್ಕೆ ಗೊತ್ತಿದ್ದರೆ ಮಾತ್ರ ಎಲ್ಲ ವಿಚಾರ ಗೊತ್ತಾಗ್ತದೆ. ಲಿಂಕ್ ಆ ಜೋಡಣೆ ಮಾಡೋದು ಸುಲಭ ವಿಚಾರ ಅಲ್ಲ. ಅದು ಎಲ್ಲಿದೆ ಎಲ್ಲಿದ್ದು ಲಿಂಕ್ ಅಂತಲೇ ಗೊತ್ತಾಗುದಿಲ್ಲ. ಈ ಬಣ್ಣ ಯಾಕೆ ಬಂತು, ಈ ರೂಪ ಯಾಕೆ ಬಂತು, ಈ ಶೂನ್ಯ ಸ್ಥಿತಿ ಯಾಕೆ ಬಂತು, ಇದೆಲ್ಲ ಸೇರಿಸಬೇಕಾದ್ರೆ ಅವನಿಗೆ ಅದೆಷ್ಟು ವರ್ಷಗಳು ಸಹ ಬೇಕು. ಕಣ್ಣು ಮುಚ್ಚಿ ಕೂತುಕೊಂಡು ಪಟ್ಟ ಅಂತ ಒಬ್ಬ ಹೇಳ್ತಾನೆ ಅಂದ್ರೆ ಅದು ಏನೋ ಒಂದು ಸಣ್ಣ ಪುಟ್ಟ ವಿದ್ಯೆ, ಯಕ್ಷಿಣಿ ವಿದ್ಯೆ, ಅರ್ಥ ಆಯ್ತಲ್ವ? ಅದು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಕಿವಿಯಲ್ಲಿ ಹೇಳ್ತದೆ. ಈ ಕೆಲವೆಲ್ಲ ಆತ್ಮಗಳನ್ನು ವಶೀಕರಣ ಮಾಡಿಕೊಂಡು, ಕೆಲವೆಲ್ಲ ಸಣ್ಣ ಪುಟ್ಟ ಸಿದ್ಧಿಗಳನ್ನೆಲ್ಲ ಮಾಡಿಕೊಂಡು ಹೇಳುವಂತ ವಿಚಾರ. ಅದು ಹೇಳುವವನಿಗೆ ಡೇಂಜರ್, ಅವನ ಜನ್ಮಕ್ಕೆ ಡೇಂಜರ್.